ಏನು ಇವತ್ತಿನ ದಿವಸ ಕೊಡಿಯಾಲ ಹೊಸಪೇಟೆಯ ಪುಣ್ಯಕೋಟಿ ಮಠದಲ್ಲಿ ಪ್ರತಿ ವರ್ಷ ನಡೆದಂತೆ ಈ ವರ್ಷದೂ ಸಹ ತುಂಗಾರತಿ ಕಾರ್ಯಕ್ರಮಕ್ಕೆ ಹರಿಹರ ಮತ್ತು ರಾಣೆಬೆನ್ನೂರಿನ ಎಲ್ಲ ಪತ್ರಕರ್ತರು ಆಗಮಿಸಿದ್ರಿ. ತಮ್ಮೆಲ್ಲರಿಗೂ ಪುಣ್ಯಕೋಟಿ ಮಠದ ವತಿಯಿಂದ ಸ್ವಾಗತ ಸುಸ್ವಾಗತ ಕೋರುತ್ತೇನೆ. ಈ ಒಂದು ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮವನ್ನು ಪರಮ ಪೂಜ್ಯ ಶ್ರೀ ಶ್ರೀ ಬಾಲಯೋಗಿ ಜಗದೀಶ್ವರ ಸ್ವಾಮೀಜಿಗಳು ಅದನ್ನು ಪತ್ರಿಕಾಗೋಷ್ಠಿಯನ್ನು ಮಾಡ್ತಿದ್ದಾರೆ. ಪರಮ ಪೂಜ್ಯ ಸ್ವಾಮೀಜಿಯವರ ಪಾದ ಪದ್ಮಗಳು ನಮಸ್ಕರಿಸ್ತಾ ಈ ಕಾರ್ಯಕ್ರಮವನ್ನು ಮಾಧ್ಯಮ ಪ್ರತಿನಿಧಿಗಳು ಮತ್ತು ಪತ್ರಕರ್ತರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಬೇಕಾಗಿ ತಮ್ಮೆಲ್ಲರಿಗೆ ಸ್ವಾಗತ ಸುಸ್ವಾಗತ.
ಸದಾಕಾಲ ಸ್ಮರಣೀಯರಾದ ಈ ಲೋಕದ ಎಲ್ಲ ಸರ್ವಧರ್ಮಗಳ ಸಂತ ಮಹಂತರ ಸ್ಮರಣೆಯನ್ನು ಮಾಡಿ ಈ ಕ್ಷೇತ್ರದ ಒಡೆಯನಾದ ಅಮೃತೇಶ್ವರನ ಕೃತ್ಯಗತಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಪ್ರತಿ ವರ್ಷವೂ ಸಹ ಉತ್ತರ ಭಾರತದ ಗಂಗಾ ನದಿ ತೀರದಲ್ಲಿ ಜರುಗುವಂತಹ ಗಂಗಾರತಿ ಮಾದರಿಯಲ್ಲಿ ಶ್ರೀಮಠದ ಪವಿತ್ರ ಪರಿಸರದಲ್ಲಿ ಐದು ವರ್ಷಗಳಿಂದ ಯಶಸ್ವಿಯಾಗಿ ತುಂಗಭದ್ರಾ ನದಿ ತೀರದಲ್ಲಿ ತುಂಗಾರತಿ ಕಾರ್ಯಕ್ರಮ ಜರುಗಿಕೊಂಡು ಬಂದಿದೆ. ಈ ವರ್ಷವೂ ಸಹ ಆರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರುವಂಥ ಈ ಪವಿತ್ರ ಸಂದರ್ಭದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ನಮ್ಮ ಆಗಮಿಸಿರುವಂಥ ನಮ್ಮೆಲ್ಲ ಹರಿಹರ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕ್ಷೇತ್ರದ ಎಲ್ಲ ಸದ್ಭಕ್ತರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ನಾವು ವಹಿಸುವಂಥ ಪ್ರಯತ್ನ ಮಾಡ್ತೇವೆ. ತಮಗೆಲ್ಲ ಗೊತ್ತಿರುವಂತೆ ಉತ್ತರ ಭಾರತಕ್ಕೆ ನಾವೆಲ್ಲ ಗಂಗಾರತಿಯನ್ನು ನೋಡ್ಬೇಕಂತಂದರೆ ಕಾಶಿಗೆ ಹೋಗ್ಬೇಕಾಗಿತ್ತು, ಋಷಿಕೇಶಕ್ಕೆ ಹೋಗ್ಬೇಕಾಗಿತ್ತು, ಮತ್ತು ನಾವೆಲ್ಲ ಹರಿದ್ವಾರಕ್ಕೆ ಹೋಗ್ಬೇಕಾಗಿತ್ತು. ಅಂಥ ಗಂಗಾರತಿಯನ್ನು ಕಿಸೆಗಟ್ಟಿದ್ದವರು ಅಥವಾ ಕಾಲುಗಟ್ಟಿದ್ದವ್ರು ಹೋಗಿ ನೋಡುವಂಥ ಪ್ರಯತ್ನ ಇತ್ತು. ಆದರೆ ಆ ತುಂಗಾರ ಆ ಗಂಗಾರತಿಯನ್ನೇ ತುಂಗಾರತಿಯನ್ನಾಗಿ ಮಾಡಿ ಬಡವ ಬಲ್ಲಿದರಿಗೆ ಅನುಕೂಲ ಆಗಲಿ, ಅದನ್ನು ಕಣ್ತುಂಬಿಕೊಳ್ಳಿ ಅನ್ನುವಂಥ ಭಾವನೆಯಲ್ಲಿ ನಾವು ನಿಮ್ಮೆಲ್ಲರ ಸಹಕಾರದಿಂದ, ಶ್ರೀಮಠದ ಸದ್ಭಕ್ತರ ಸಹಕಾರದಿಂದ, ಎರಡೂ ತಾಲೂಕಿನ ಜನಪ್ರತಿನಿಧಿಗಳ, ಅಧಿಕಾರಿಗಳ, ಸದ್ಭಕ್ತರ ಸಹಕಾರದಿಂದ ಈ ತುಂಗಾರತಿ ಸಮಾರಂಭವನ್ನು ನಾವು ಭಾಳ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಂಥವರಾಗಿದ್ದೀವಿ. ಹಾಗಾಗಿ ಪ್ರತಿ ವರ್ಷವೂ ತಾವೆಲ್ಲರೂ ಈ ಪವಿತ್ರ ಸಮಾರಂಭ ಇಷ್ಟೊಂದು ಕರ್ನಾಟಕದಾದ್ಯಂತ ವಿಸ್ತಾರ ಆಗಿದೆ, ಪ್ರಚಾರ ಆಗಿದೆ, ಇದಕ್ಕೊಂದು ಪ್ರಸಿದ್ಧತೆ ಪಡೆತಂದ್ರೆ ತಮ್ಮೆಲ್ಲರ ಸಹಕಾರ, ಪತ್ರಿಕಾ ಮಾಧ್ಯಮದವರ ಯಾವುದೇ ಅಪೇಕ್ಷೆ ಫಲಾಪೇಕ್ಷೆ ಇಲ್ಲಂಗೆ ಇದು ನನ್ನ ಮಠ ನಮ್ಮ ಮಠ ಅನ್ನುವಂಥ ಭಾವನೆಯಲ್ಲಿ, ಪುಣ್ಯಕೋಟಿ ಮಠ ಅಲ್ಲ ಅದು ನಮ್ಮ ಮಠ ಅನ್ನುವಂಥ ಭಾವನೆಯಲ್ಲಿ ತಾವು ಬೆಳೆಸಿದ್ದರ ಫಲವಾಗಿ ಇಷ್ಟೊಂದು ಉನ್ನತವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗಿದೆ. ಈ ತುಂಗಾರತಿಯನ್ನು ಮಾಡುವ ಸಂದರ್ಭದಲ್ಲಿ ನಾವು ಪತ್ರಿಕಾಗೋಷ್ಠಿ ಮಾಡೋದ್ರಲ್ಲಿ ಪೆಂಡಲ್ ಹಾಕಿ ಮಾಡ್ತಿದ್ವಿ. ಹಂಗಾಗಿ ಎಲ್ಲರದು ಅಪೇಕ್ಷೆ ಇತ್ತು, ಈ ಮಠ ಚೆನ್ನಾಗಿ ಬೆಳಿಬೇಕನ್ನುವಂಥದ್ದನ್ನು ಅಪೇಕ್ಷೆಯನ್ನು ತಾವೆಲ್ಲ ಪಡ್ತಿದ್ರಿ. ಯಾವುದೇ ಅಪೇಕ್ಷೆ ಇಲ್ಲಂಥ ವ್ಯಕ್ತಿಗೆ ಭಗವಂತನೇ ಅದನ್ನು ಮುನ್ನಡೆಸ್ತಾನೆ ಅನ್ನೋದಕ್ಕೆ ಇದೊಂದು ಭವ್ಯವಾದ ಬಂಗ್ಲೆಯನ್ನು ಕೂಡ ಒಂದು ಮಂದಿರ ತಪೋವನ ನಿರ್ಮಾಣ ಆಗಿದೆ. ಹಂಗಾಗಿ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಕೂಡ ನಿತ್ಯ ನಿರಂತರವಾಗಿ ಭಕ್ತರ ಸಹಕಾರ ಜರುಗೊಂಡು ಬಂದಿದೆ. ಈ ವರ್ಷನೂ ಕೂಡ ಈ ಐತಿಹಾಸಿಕ ತುಂಗಾರತಿ ಸಮಾರಂಭ ಪಂಚಪೀಠಗಳಲ್ಲಿ ಒಂದಾದ ಶ್ರೀಮದ್ ಶ್ರೀ ಗಿರಿರಾಜ ಶ್ರೀಶೈಲ ಸೂರ್ಯ ಸಿಂಹಾಸನಾಧೀಶ್ವರ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳವರ ಪಾವನ ಸಾನ್ನಿಧ್ಯದಲ್ಲಿ ಜರುಗ್ತಾ ಇದೆ. ಇನ್ನು ದೊಡ್ಡ ನಮ್ಮ ಸವಣೂರಿನ ದೊಡ್ಡ ಹುಣಸೆ ಕಲ್ಮಠದ ಚನ್ನಬಸವ ಸ್ವಾಮೀಜಿಯವರ ಮತ್ತು ಹಲವಾರು ಸ್ವಾಮೀಜಿಯವರು ಕೂಡ ಈ ಪವಿತ್ರ ಸಮಾರಂಭದ ನೇತೃತ್ವವನ್ನು ವಹಿಸ್ಕೊಳ್ತಾ ಇದ್ದಾರೆ. ಜೊತೆಗೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪ್ರಕಾಶ್ ಕೋಳಿವಾಡರು ಕೂಡ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸಮಾರಂಭವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಈ ಪವಿತ್ರ ಸಮಾರಂಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಎಸ್ ಬೊಮ್ಮಾಯಿರವರು, ಜೊತೆಗೆ ನಮ್ಮ ಹಾವೇರಿ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವಾನಂದ ಪಾಟೀಲ್ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಮಾಜಿ ಸಚಿವರಾಗಿರ್ತಕ್ಕಂಥ ಎಂ ಪಿ ರೇಣುಕಾಚಾರ್ಯ ಅವರವರು, ನಮ್ಮ ಬ್ಯಾಡಗಿಯ ಮಾಜಿ ಸಚಿವರು ಹಾಲಿ ಸಚ ಹಾಲಿ ಶಾಸಕರಾಗಿರ್ತಕ್ಕಂಥ ಬಸವರಾಜ ಶಿವಣ್ಣವರು ಭಾಗವಹಿಸ್ತಿದ್ದಾರೆ. ಜೊತೆಗೆ ನಮ್ಮ ದಾವಣಗೆರೆ ಜಿಲ್ಲೆಯ ಎಂ ಪಿ ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಜಿ ಎಂ ಸಿದ್ದೇಶ್ವರವರು ಕೂಡ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಈ ಕ್ಷೇತ್ರದ ಮಾಜಿ ಶಾಸಕರಾದ ಅರುಣ್ ಕುಮಾರ್ ಪೂಜಾರ್ ಅವರು, ನಮ್ಮ ಆರ್ ಶಂಕರ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಹರಿಹರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬಿ ಪಿ ಹರೀಶ್ರವರು, ಮಾಜಿ ಶಾಸಕರಾದ ಶಿವಶಂಕರ್ ಅವರು, ನಮ್ಮ ESCOM K B D C L ಅಧ್ಯಕ್ಷರಾಗಿರ್ತಕ್ಕಂಥ ಸೈಯದ್ ಅಜ್ಜಂಪೀರ್ ಎಸ್ ಖಾದ್ರಿ ಅವರು, ನಮ್ಮ ಗಡಿ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮಣ್ಣ ಬೇಣುಮರದರವರು, ಮಾಜಿ ಬ್ಯಾಡಗಿಯ ಮಾಜಿ ಶಾಸಕರಾದ ವಿರೂಪಾಕ್ಷಪ್ಪ ಬಳ್ಳಾರಿ ಅವರು, ಎಸ್ ರಾಮಪ್ಪನವರು ಕೂಡ ಈ ಸ ಪವಿತ್ರ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ವಿಶೇಷ ಆಹ್ವಾನಿತರಾಗಿ ನಮ್ಮ ದಾವಣಗೆರೆಯ ಪೂರ್ವ ವಲಯ I G P ಆಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ರವಿಕಾಂತೇಗೌಡವರು ವಿಶೇಷ ಆಹ್ವಾನಿತರಾಗಿ ಆಗಮಿಸ್ತಾ ಇದ್ದಾರೆ. ಆಹ್ವಾನಿತರಾಗಿ ನಮ್ಮ ಹಾವೇರಿ ಜಿಲ್ಲೆಯ ಮಾನ್ಯ POLICE ವರಿಷ್ಠಾಧಿಕಾರಿಗಳಾದ ಅಂಶ್ ಕುಮಾರ್ I P S ರವರು ಕೂಡ ಭಾಗವಹಿಸ್ತಿದ್ದಾರೆ. ನಮ್ಮ ಬಿರ್ಲಾ ಕಂಪನಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸೌಮ್ಯಕಾಂತ್ ಮೊಹಂತರವರು, ನಮ್ಮ ಹೈಕೋರ್ಟ್ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂಥ ಶಂಕರ್ ಹೆಗಡೆ ಅವರು, ನಮ್ಮ ತಪೋವನ ಮೆಡಿಕಲ್ ಕಾಲೇಜಿನ ಚೇರ್ಮನ್ ಆಗಿರ್ತಕ್ಕಂಥ ಡಾಕ್ಟರ್ ಶಶಿಕುಮಾರ್ ಮೇರೋಡೆ ಅವರು ಕೂಡ ಆಹ್ವಾನಿತರಾಗಿ ಈ ಪವಿತ್ರ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಪ್ರತಿ ವರ್ಷವೂ ಕೂಡ ಶ್ರೀ ಕ್ಷೇತ್ರದಿಂದ ವಿಶ್ವಮಾತೆ ಪುಣ್ಯಕೋಟಿ ಪ್ರಶಸ್ತಿಯನ್ನು ನಾವು ಕೊಡಮಾಡುವಂಥ ಪ್ರಯತ್ನ ಮಾಡ್ತೀವಿ. ಈ ವರ್ಷ ಆ ಪ್ರಶಸ್ತಿಗೆ ವಿಶ್ವಮಾತೆ ಪುಣ್ಯಕೋಟಿ ಪ್ರಶಸ್ತಿಗೆ ನಮ್ಮ ಡಾ ನಮ್ಮ ಹಾವೇರಿ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ವಿಜಯ್ ಮಹಾಂತೇಶ್ ದಾನಮ್ಮನವರು ಕೂಡ ಅವರಿಗೆ ನಾವು ವಿಶ್ವಮಾತೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಈ ನಾಡಿನಲ್ಲಿ ದಾವಣಗೆರೆಯ ಜಿಲ್ಲೆಯ ವಿಶ್ವವಿದ್ಯಾಲಯದಲ್ಲಿ ಕುಲಪತಿಗಳಾಗಿ ಪ್ರಸ್ತುತ ಮೈಸೂರು ವಿಶ್ವವಿದ್ಯಾಲಯ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಯಾಗಿರ್ತಕ್ಕಂಥ ಡಾಕ್ಟರ್ ಶರಣಬಸಪ್ಪ ವಿ ಹಲಸಿ ಅವರಿಗೆ ಆಚಾರ್ಯವ ಮಹಾಚಾರ್ಯ ಸೇವಾಭೂಷಣ ಅನ್ನುವಂಥ ಕೊಡ್ತಾ ಇದ್ದೀವಿ. ಕಾರಣ ಅವರು ಎಲ್ಲ ಸಂತರ ಬಗ್ಗೆ, ಶರಣರ ಬಗ್ಗೆ, ಸಜ್ಜನರ ಬಗ್ಗೆ ಭಾಳಷ್ಟು ಅಭಿಮಾನ ಇಟ್ಟುಕೊಂಡು ಸೇವೆಯನ್ನು ಸಲ್ಲಿಸ್ತಾ ಬಂದಂಥವರು. ಶ್ರೀ ಮಠದಲ್ಲಿ ನಾವು ಕಳೆದ ತುಂಗಾರತಿಯನ್ನು ಪ್ರಾರಂಭ ಮಾಡೋ ಸಂದರ್ಭದಲ್ಲಿ ಕೂಡ ಎರಡು ವರ್ಷಗಳ ಕಾಲ ನಿರಂತರವಾಗಿ ತುಂಗಾರತಿ ಕಾರ್ಯಕ್ರಮದ ಸುದ್ದಿಗೋಷ್ಠಿಯನ್ನು ಯಶಸ್ವಿಯಾಗಿ ಮಾಡಿಕೊಂಡು ಈ ಸಮಾರಂಭಕ್ಕೆ ಮುನ್ನಡೆಯನ್ನು ಬರೆದಂಥವರು. ಅವರಿಗೆ ಆಚಾರ್ಯವ ಮಹಾಚಾರ್ಯ ಸೇವಾಭೂಷಣ ಅನ್ನುವಂಥ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಈ ಸಮಾರಂಭದ ಪ್ರಾಸ್ತಾವಿಕ ನುಡಿಯನ್ನು ನಮ್ಮ ಪರ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಪರೀಕ್ಷಾಂಗ ಕುಲ ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರಾದ ಎಚ್ ಆಂಜನೇಯವರ ಸಹೋದರ ಆಗಿರ್ತಕ್ಕಂಥ ಡಾಕ್ಟರ್ ಎಚ್ ವಿಶ್ವನಾಥ್ರವರು ಕೂಡ ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ನಾವು ಇಂಥ ಸಂದರ್ಭದಲ್ಲಿ ಈ ಕ್ಷೇತ್ರದ ಒಂದು ಶ್ರೇಯಸ್ಸಿಗೆ ಬಹುದೊಡ್ಡ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಪ್ರಥಮ ದರ್ಜೆ ಗುತ್ತಿಗೆದಾರ ಇರ್ತಕ್ಕಂಥ ಶಂಕರ್ ಗಡ್ಡದರವರಿಗೆ ಗೌರವ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಮಠದ ಪಕ್ಕದಲ್ಲಿರ್ತಕ್ಕಂಥ ಜಮೀನನ್ನು ಮೊನ್ನೆ ದಿನ ನಮ್ಮ ಎಲ್ಲ ಗ್ರಾಮದ ಹಿರಿಯರು ಕೂಡ್ಕೊಂಡು ಆ ಪಕ್ಕದ ಜಮೀನನ್ನು ಮಠಕ್ಕೆ ಕೊಡಿಸುವಂಥ ಪ್ರಯತ್ನ, ಖರೀದಿಯಾಗಿ ಕೊಡಿಸುವಂಥ ಪ್ರಯತ್ನ ಮಾಡಿದರು. ಎರಡು ಎಕರೆ ಜಮೀನನ್ನು ಅವರಿಗೆ ಶ್ರೀಮತಿ ನೀಲಮ್ಮ ಸಣ್ಣ ಹನುಮಂತಗೌಡ ಪಾಟೀಲ್ ಕೋಡಿಯಾಲ ಹೊಸಪೇಟೆಯವರಿಗೆ ಅಲ್ಲಿ ಅವತ್ತು ಗೌರವ ಶ್ರೇಕ್ಷೆಯನ್ನು ಕೊಡಬೇಕು ಅನ್ನುವಂಥ ಆಗಮಿಸಿರುವಂಥ ಎಲ್ಲ ಗಣ್ಯಮಾನ್ಯರಿಂದ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಅನೇಕ ಜನ ಮಹನೀಯರು ನಮ್ಮ ತುಂಗಾರತಿ ನೇತೃತ್ವವನ್ನು ಚನ್ನಬಸವದೇವರು, ರುದ್ರಸ್ವಾಮಿ ಮಠ ಅವರಳ್ಳಿ, ರಾಜ್ಯ ನಮ್ಮ ಹಿಂದೂ ರಾಷ್ಟ್ರ ಸೇನೆಯ ರಾಜ್ಯ ಪ್ರವಕ್ತರಾದ ಸಂದೀಪ್ ಜಿಯವರು, ಸಂಗೀತ ಸೇವೆಯನ್ನು ಮೃತ್ಯುಂಜಯ ಹಿರೇಮಠರವರು, ವೈದಿಕತ್ವವನ್ನು ಪುನೀತ್ ಶಾಸ್ತ್ರಿಗಳು ಹೊಳಲ್ಕೆರೆ, ಸಂಗಯ್ಯ ಶಾಸ್ತ್ರಿಗಳು ಸಿರುಗುಪ್ಪಿರವರು, ಜೊತೆಗೆ ಪ್ರತಿ ವರ್ಷವೂ ಕೂಡ ತುಂಗಾರತಿ ಮಾಡುವಂಥ ಋತುವಿಜರು ಪ್ರತಿ ವರ್ಷವೂ ಕೂಡ ಭಾಳ ನಿಷ್ಠೆಯಿಂದ ಬಂದವರು ಆರತಿಯನ್ನು ಮಾಡ್ತಾ ಇದ್ದಾರೆ. ನಮ್ಮ ರಾಣೆಬೆನ್ನೂರಿನ ಪುನೀತ್ ಶಾಸ್ತ್ರಿಗಳು, ಬ್ಯಾಡಗಿಯ ರೇಣುಕಯ್ಯ ಶಾಸ್ತ್ರಿಗಳು, ನಮ್ಮ ಹರಿಹರದ ಕುಮಾರ ಶಾಸ್ತ್ರಿಗಳು, ರಾಣೆಬೆನ್ನೂರಿನ ನಮ್ಮ ರೇಣುಕ ಶಾಸ್ತ್ರಿಗಳು, ಬ್ಯಾಡಗಿಯ ಮಂಜುನಾಥ ಶಾಸ್ತ್ರಿಗಳು ಕೂಡ ಆ ಸಮಾರಂಭದ ತುಂಗಾರತಿಯ ಒಂದು ಋತ್ವಿಜರಾಗಿ ಆಗಮಿಸ್ತಾ ಇದ್ದಾರೆ. ಇಂಥ ಹತ್ತು ಹಲವಾರು ಕಾರ್ಯಕ್ರಮದಲ್ಲಿ ಈ ನಾಡಿನ ಎಲ್ಲ ಮಹಾತ್ಮರು, ಅನೇಕ ಜನಪ್ರತಿನಿಧಿಗಳು, ಶ್ರೀಮಠದ ಸದ್ಭಕ್ತರು ಕೂಡ ಭಾಗವಹಿಸಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸ್ತಾ ಕೊಡ್ತಾ ಇದ್ದಾರೆ. ಈ ಪವಿತ್ರ ಸಮಾರಂಭದ ಎಲ್ಲ ಯಶಸ್ಸನ್ನು ತಾವೆಲ್ಲ ಪ್ರತಿ ವರ್ಷ ಕೂಡ ಉನ್ನತವಾಗಿ ಬೆಳೆಸ್ಕೊಂಡು ಬಂದು ಬಂದಿದ್ರಿ. ಈ ಪವಿತ್ರ ಸಮಾರಂಭದ ಯಶಸ್ಸಿಗೆ ತಾವೆಲ್ಲರೂ ಇನ್ನಷ್ಟು ಮತ್ತಷ್ಟು ಮೆರುಗನ್ನು ಕೊಟ್ಟು ಈ ಪವಿತ್ರ ಸಮಾರಂಭವನ್ನು ತಾವೆಲ್ಲರೂ ಯಶಸ್ವಿ ಮಾಡಿಕೊಡ್ತೆ ಗೊಳಿಸ್ಕೊಡ್ತೀರ ಅಂತ ತಿಳ್ಕೊಂಡು ಹೇಳಿ ತಮ್ಮೆಲ್ಲರಿಗೂ ಈ ಶುಭ ಸುದ್ದಿಯನ್ನು ತಿಳಿಸುವಂತ ಪ್ರಯತ್ನ ಮಾಡ್ತೇನೆ. ರಾಣಿಬೆನ್ನೂರು ತಾಲೂಕಿನ ರೈತ ಮುಖಂಡರು, ತಾಲೂಕ್ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರವೀಂದ್ರಗೌಡ ಪಾಟೀಲರವರು ಶ್ರೀಮಠದ ಎಲ್ಲ ಕಾರ್ಯ ಆಗುವಗಳಿಗೆ ಒಂದು ಬೆಂಗಾವಲನ್ನು ತಗೊಂಡು ಶ್ರಮವನ್ನು ವಹಿಸಿದಂಥವ್ರು ರವೀಂದ್ರಗೌಡ ಪಾಟೀಲ್ ಅವರು ಕೂಡ ಈ ತುಂಗಾರತಿ ಬಗ್ಗೆ ಎರಡು ಮಾತನ್ನು ಮಾತಾಡಿ ತುಂಗಾರತಿಗೆ ಸುದ್ದಿಗೋಷ್ಠಿಗೆ ನಾವು ವಿಶೇಷ ಇದು ಮಾಡ್ತೀವಿ.
ಶ್ರೀ ಜಗದೀಶ್ವರ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಪಡಮಟ್ಟು ಇವತ್ತು ಏನು ಈ ಒಂದು ಐತಿಹಾಸಿಕ ಆರನೇ ವರ್ಷದ ತುಂಗಾರತಿ ಕಾರ್ಯಕ್ರಮ, ತುಂಗಾರತಿ ಕಾರ್ಯಕ್ರಮಕ್ಕೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟಂಥ ಕೀರ್ತಿ ನಮ್ಮ ಶ್ರೀಗಳಿಗೆ ತಲ್ ಸಲ್ತಾ ಇದೆ. ಇವತ್ತು ಸರ್ಕಾರ ಮತ್ತೆ ಇವರನ್ನು ನೋಡಿ ಮತ್ತೆ ಸರ್ಕಾರವು ಕೂಡ ತುಂಗಾರತಿ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಮಾಡಿದ್ದು ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಶ್ರೀಗಳ ನೇತೃತ್ವದಲ್ಲಿ ಉಕ್ಕಡಗಾತ್ರೆಯಲ್ಲೂ ಕೂಡ ತುಂಗ ತುಂಗಭದ್ರಾ ಆರತಿ ಅಂತ ಕಾರ್ಯಕ್ರಮವನ್ನು ಮೊನ್ನೆ ನೆರವೇರಿಸಿಕೊಟ್ರು. ಉಕ್ಕಡಗಾತ್ರೆಯಲ್ಲಿ ತುಂಗಭದ್ರಾ ಆರತಿ ಅಂತಂದೇಳಿ, ಅಂದರೆ ಈ ತುಂಗೆಯನ್ನು ಪೂಜಿಸಿ ಪೂಜೆ ಮಾಡ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿಕೊಟ್ಟಂಥ ಶ್ರೀಗಳು ಇವತ್ತು ಈ ಭಾಗದಲ್ಲಿ ಸಾಕಷ್ಟು ಜನಪರ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದಾರೆ. ಇಂಥ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಪ್ರತಿ ವರ್ಷ ನಮ್ಮ ದಾವಣಗೆರೆ ಜಿಲ್ಲೆಯ, ಅದರಲ್ಲೂ ವಿಶೇಷವಾಗಿ ಅವೇ ಹರಿಹರದ ಮಾಧ್ಯಮದ ಮಿತ್ರರು ಅತಿ ಹೆಚ್ಚು ಈ ಒಂದು ಕಾರ್ಯಕ್ರಮಕ್ಕೆ ಪ್ರಚಾರವನ್ನು ಕೊಟ್ಟು ಸಹಕರಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕಾರ ಕೊಟ್ಟಿದ್ದೀರಿ. ಈ ವರ್ಷವೂ ಕೂಡ ತಾವು ಹೆಚ್ಚಿನ ರೀತಿಯಲ್ಲಿ ಮಾಧ್ಯಮದಲ್ಲಿ ತಮ್ಮ ತಮ್ಮ ಮಾಧ್ಯಮದಲ್ಲಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರಚಾರವನ್ನು ನೀಡಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ.
ಈಗ ಅಲ್ಲಿ ತುಂಗಾರತಿ ಮಾಡ್ತಾ ಇದಾರೆ ಅಂತ ಹೇಳಿ ನೀವು ಇಲ್ಲಿ ಮಾಡ್ತಿರೋ ಉದ್ದೇಶ ಏನು? ಏನ್ ಅದರ ಮೂಲ ಉದ್ದೇಶ, ಗುರಿ ಅದು ಏನ್ ಸಾಧನೆ ಮಾಡ್ಬೇಕಂತ ಅದ್ರ ಅದರಿಂದ ಏನ್ ಸಾಧನೆ ಮಾಡ್ತೀವಿ?
ಇಲ್ಲ, ನಿಮಗೆಲ್ಲ ಗೊತ್ತಿರುವಂಗೆ ಪುಣ್ಯಕೋಟಿ ಮಠ ಯಾವತ್ತು ಯಾವುದನ್ನು ಕಾಪಿ ಮಾಡೋಂಗಿಲ್ಲ. ಇದು ಭಾಳ ಒರಿಜಿನಲ್ ಇರುವಂಥ ಮಠ, ಒರಿಜಿನಲ್ ಭಕ್ತರ ಮಠ ಇದು. ನಾವು ಯಾವುದನ್ನು ಕಾಪಿ ಕೂಡ ಯಾವತ್ತು ಮಾಡೋಂಗಿಲ್ಲ. ಇವತ್ತು ಪುಣ್ಯಕೋಟಿ ಅನ್ನುವಂಥ ಶಬ್ದ ಬಹುಶಃ ನೀವು ಕರ್ನಾಟಕ ಎಲ್ಲಿ ಯಾವ ಮಠಕ್ಕೂ ಭಾಳ ಮಠಗಳ ಹೆಸರುಗಳು ಭಾಳ ವಿಭಿನ್ನವಾಗಿದ್ದಾವೆ. ಆದರೆ ಪುಣ್ಯಕೋಟಿ ಮಠ ಅನ್ನೋ ಅನ್ನೋ ಶಬ್ದ, ಪುಣ್ಯಕೋಟಿ ಅನ್ನುವಂಥ ಶಬ್ದ ಎಲ್ಲಿನೂ ಮಠ ಅನ್ನೋದಿಲ್ಲ. ಆ ಶಬ್ದಗಳೇ ಬೇರೆ ಬೇರೆ ಇದೆ. ಹಾಗೆ ಅದನ್ನು ಇನ್ನೊಬ್ಬರೇ ಇಡು ಇಡುವಂಥ ಪ್ರಯತ್ನ ಮಾಡಬೇಕು. ಅಲ್ಲಿ ತುಂಗಾರತಿ ಅನ್ನುವಂಥದ್ದು ಕೂಡ ಈ ದಕ್ಷಿಣ ಭಾರತ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲಿಗೆ ಇಲ್ಲಿ ಇಲ್ಲಿ ಪ್ರಾರಂಭಗೊಂಡಿದೆ. ನಂತರದಲ್ಲಿ ಈಗ ತುಂಗಾರತಿ ಬೇರೆ ಕಡೆ ಆಗ್ತಾ ಇದೆ, ಕಪಿಲಾರತಿ ಆಗ್ತಾಯಿದೆ, ಅಥವಾ ಕಾವೇರಿ ಆರತಿ ಮತ್ತೆ ಪ್ರಾರಂಭಗೊಂಡಿದೆ. ಮತ್ತು ಈ ರಥಾರತಿ, ರ ರಥಗಳಿಗೆ ರಥಾರತಿ ಅಂತ ಶುರು ಮಾಡಿದ್ದಾರೆ. ರಥ ಏಳು ಸಂದರ್ಭದಲ್ಲಿ ಅದಕ್ಕೆ ಆರತಿ ಮಾಡೋದ್ರ ಮೂಲಕ ರಥಾರತಿ. ಒಂದು ಒಂದು ಗಂಗಾರತಿ ಪ್ರಾರಂಭ ಆದಾಗ ನಾವು ತುಂಗಾರತಿಯನ್ನು ಪ್ರಾರಂಭ ಮಾಡಿದ್ವಿ. ಒಂದು ಗಂಗಾರತಿಗೆ ಒಂದು ತುಂಗಾರತಿ ಆಯಿತು. ಈ ತುಂಗಾರತಿ ಪರ್ಯಾಯವಾಗಿ ಅನೇಕ ಆರತಿಗಳು ಪ್ರಾರಂಭಗೊಂಡಿವೆ, ಭಕ್ತಿ ಆರತಿ ಪ್ರಾರಂಭಗೊಂಡಿದ್ದಾವೆ. ಹಿಂಗೆಲ್ಲ ಆರತಿಗಳು ಎಲ್ಲ ಪ್ರಾರಂಭ.
ಜನಗಳಿಗೆ ಏನ್ ಸಂದೇಶ ಕೊಡ್ತಿದ್ದೀರಿ ತುಂಗಾರತಿ
ತುಂಗಾರತಿ ಅಂತ ಪುಣ್ಯಕೋಟಿ ಮಠ ಅಂತಂದ್ರೆ ಇದು ಭಾವೈಕ್ಯತೆ ಮಠ ಆಗಿದೆ. ಜಾತ್ಯತೀತ ಹಿನ್ನೆಲೆ ಒಂದು ಪರಂಪರೆಯನ್ನ ಇಟ್ಕೊಂಡು ಬಂದಿರತಕ್ಕಂಥ ಮಠ. ಈಗ ನಾವು ಪುಣ್ಯ ಸ್ಮರಣೋತ್ಸವ ಮಾಡೋದ್ರಿಂದ ಈಗ ನಾವು ವೀರಗಂಗಾಧರ ಜಗದ್ಗುರುಗಳು ಮೊಮ್ಮಗ ಇದು ಬಾಳೆಹೊನ್ನೂರು ಪೀಠದ ಒಂದು ನೂರ ಹತ್ತೊಂಬತ್ತನೇ ಜಗದ್ಗುರುಗಳು ವೀರಗಂಗಾಧರ ಜಗದ್ಗುರುಗಳು ಮೊಮ್ಮಗ. ನಾವು ನಾವು ಪ್ರತಿ ವರ್ಷವೂ ಕೂಡ ಅವ್ರ ಆರಾಧನೆ ಮಾಡ್ತೀವಿ, ಅವ್ರ ಸ್ಮರಣೆ ಮಾಡ್ತೀವಿ. ನಾವು ಪುಣ್ಯ ಸ್ಮರಣೋತ್ಸವ ಮಾಡೋದು ಅಂತಂದ್ರೆ ಗಂಗಾಧರ ಜಗದ್ಗುರುಗಳದ್ದು ಅಷ್ಟೇ ಮಾಡೋದು ಅಂತ ಅದು ವೀರಶೈವ ಪರಂಪರೆ ಅಥವಾ ಹಿಂಗೆ ಒಂದು ಒಂದು ವಿಭಿನ್ನತೆ ಬರಬಾರ್ದು ಅನ್ನೋ ಉದ್ದೇಶದಿಂದ ಇದು ಬಾಳೆಹೊನ್ನೂರು ಶಾಖಾ ಮಠ ಆಗಿದ್ರು ಸತಕ ನಾವು ಪ್ರತಿ ವರ್ಷ ಆರತಿ ನೀರು ಎಲ್ಲರಿಗೂ ಬೇಕಿದು. ಸಕಲ ಎಂಬತ್ನಾಲ್ಕು ಜೀವರಾಶಿಗಳಿಗೂ ನೀರಿಲ್ಲಂಗೆ ಯಾರೂ ಬದುಕಲ್ಲ. ಅನ್ನ ಇಲ್ಲಂಗೆ ಸ್ವಲ್ಪ ದಿವಸ ಬದುಕ್ಬೋದು, ಆದರೆ ನೀರಿಲ್ಲಂಗೆ ಬದುಕಲ್ಲ. ನೀರನ್ನು ನಾವು ಗೌರವಿಸಿರೋದು ನಿಸರ್ಗದ ಪವಿತ್ರ ಪರಿಸರ ಉಳಿಲಿ, ನೀರಿನ ಜಾಗೃತಿ ಆಗಲಿ, ನೀರು ಸ್ವಚ್ಛತೆ ಇದ್ರೆ ಆರೋಗ್ಯ ವೃದ್ಧಿ ಇರ್ತದೆ ಅನ್ನುವಂಥ ಭಾವನೆಯಲ್ಲಿ ಆ ನದಿಯ ಪಾವಿತ್ರ್ಯತೆಗೋಸ್ಕರವಾಗಿ ತುಂಗಾರತಿ ಸಮಾರಂಭದ ಮೂಲ ಉದ್ದೇಶ ಆಗಿದೆ.
ನದಿ ಪಾವಿತ್ರ್ಯತೆಗೋಸ್ಕರ ಈ ಕಾರ್ಯಕ್ರಮ ಮಾಡ್ತೀರಿ ಅಂತ ಹೇಳಿದ್ರಿ. ಯಾವ ಯಾವ ಕಾರ್ಯಕ್ರಮಗಳು ನದಿ ಪಾವಿತ್ರ್ಯತೆ ಸ್ವಚ್ಛತೆಗೊಳಿಸೋಗೋಸ್ಕರ ಕಾರ್ಯಕ್ರಮ ಅನ್ಕೊಂಡಿದ್ದೀರಿ ಇಲ್ಲಿ ತನಕ?
ಇಲ್ಲಿ ನಮ್ಮ ಮಠದ ಅಂಗಳದಲ್ಲಿ ನಮಗೆ ನೀಗುವಂಥ ಪ್ರಯತ್ನ ಪ್ರತಿ ವರ್ಷ ತುಂಗಾರತಿ ಕಾರ್ಯಕ್ರಮದ ಅಭಿವೃದ್ಧಿಯಲ್ಲಿ ಇಲ್ಲ ಪ್ಲಾಸ್ಟಿಕ್ ಚೆಲ್ಲಿರ್ತಾರೆ ಎಲ್ಲರೂ. ಪ್ರತಿ ಬರೋ ಒಂದು ವರ್ಷಗಳ ಕಾಲ ನಮ್ಮ ಗ್ರಾಮದ ಹಿರಿಯ ಎಲ್ಲ ಜನ ಬಂದು ಇಲ್ಲಿ ಸ್ನಾನ ಮಾಡ್ತಾರೆ, ಬಟ್ಟೆ ಸೆಳಿತಾರೆ. ಇಲ್ಲ ಇಲ್ಲಿ ಪ್ರತಿ ವರ್ಷವೂ ಕೂಡ ಬಂದು ಚೆಲ್ಲಿರ್ತಾರೆ, ಅದು ಕಸ ಇರ್ತದೆ. ಇಲ್ಲಿ ನಮ್ಮ ಮಠಕ್ಕೆ ಬಂದಂಥವ್ರ ಪರಲ್ಲಿ ಬಟ್ಟೆ ಚೆಲ್ಲಾರ ಅಂತಿರ್ತಾರೆ. ಈ ತುಂಗಾರತಿ ನೆಪದಲ್ಲಿ ವರ್ಷಕ್ಕೆ ನಮ್ಮ ಮಠದ ಅಂಗಳ, ಬೇರೆ ಅಂಗಳ, ಮಠದ ಅಂಗಳ ನಮ್ಮ ಮೊದ್ಲ ನಮ್ಮ ಮನೆ ಮತ್ತು ಮನ ಸ್ವಚ್ಛ ಇರ್ಬೇಕಂತ ಹಂಗೆ ನನಗೆ ನೀಗುವಂಥ ನನಗೆ ನಾಲ್ಕೈದು ಜನ ಐದು ಜನ ಭಕ್ತರಿರೋದು, ಅವ್ರನ್ನ ಕಟ್ಕೊಂಡು ಮಠದ ಅಂಗಳ ಸ್ವಚ್ಛ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ತಾವೇನ ಮಾರ್ಗದರ್ಶನ ಮಾಡಿದ್ರೆ ಇನ್ನೂ ನಮ್ಮ ವ್ಯಾಪ್ತಿಯನ್ನು ಮೀರಿ ಪ್ರಯತ್ನ ಮಾಡ್ತೇವೆ.
ಈ ತಾಲೂಕಿನಲ್ಲಿ ತುಂಗಭದ್ರಾ ಹರಿತಾ ಇರೋದು ಗುರುಜಿ.
ಹ್ಞೂ
ಬಹುತೇಕರ ಅಭಿಪ್ರಾಯ ಇರೋದು, ತುಂಗ ನಾವು ಯಾವಾಗಲೂ ನೀರು ಕುಡಿಯಲ್ಲ, ನಾವು ಭದ್ರದೇ ನೀರು ಕುಡಿಯೋದು, ವರ್ಷ ಇಡೀ ಕುಡಿಯೋದು, ಮಳೆಗಾಲದಲ್ಲಿ ಮಾತ್ರ ತುಂಗೆ ನೀರು ಕುಡಿಯೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ನಿತ್ಯ ನೀರು ಕುಡಿಯೋದು ನಾವು ಅಪ್ ಟು ಹರಿಹರ she Balla Bhadra ಡ್ಯಾಮಿಂದ ಹಿಡಿದು ಈ ನದಿ ಎಲ್ಲಿಗೆ ಹೋಗಿ ಸೇರುತ್ತೋ ಅಲ್ಲಿವರೆಗೂ ಭದ್ರಾ ನೀರೇ ವರ್ಷ ಇಡೀ ಕುಡಿಯೋದು.
ಹ್ಞೂ ಹ್ಞೂ
ಬಂದರೆ ತುಂಗಾ ಆರತಿ ಇದು ಮಳೆಗಾಲಕ್ಕೆ ಮಾತ್ರ ತುಂಗೆ ಹರಿತಾಳೆ, ಭದ್ರೆ ನಿರಂತರ ಹರಿತಾಳೆ.
ಹಾಂ ಹ್ಞೂ
ಇಲ್ಲಿ ನಾವು ನಮ್ಮ ಜೀವಜಲನ ಮರೆತು ಬರೀ ತುಂಗೆಗೆ ಆದ್ಯತೆ ಕೊಡ್ತಾ ಇದ್ದೇವೆ ಅನ್ನೋದು ಆಗಬಾರ್ದು ಅನ್ನೋದು ಬಹಳ ಜನರ ಅಭಿಪ್ರಾಯ.
ಹ್ಞೂ ಹ್ಞೂ
ಯಾಕೆ ನಿತ್ಯ ಹರಿದೇವರು ಹರಿತಿರೋಳು ಭದ್ರೆ, ಅವಳಿಗೆ ನಾವು ಪೂಜೆ ಮಾಡಿ ಗೌರವಿಸ್ಬೇಕಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಹಂಗಾಗಿ ಕಾನ್ಸೆಪ್ಟು ಏನೇ ಇರಲಿ, ತುಂಗಭದ್ರನೇ ತುಂಗಾ ಆರತಿನಲ್ಲಿ, ಆದರೆ ಇದು ತುಂಗಭದ್ರಾ ಆರತಿ ಆಗಬೇಕು. ನೀವೇ ಚಾಲನೆ ಕೊಟ್ಟಿದ್ರಿ ಮಧ್ಯ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ಈಗ ಹರಿಹರ ತಾಲೂಕಿನಲ್ಲಿ ಒಂದು ಬೆಳವಣಿಗೆ ನಡೀತಾ ಇದೆ, ಇದೊಂದು ತುಂಗಭದ್ರಾ ಆರತಿಯಾಗಿ ಮಾರ್ಪಾಡಾಗಿ ನಮ್ಮ ಹರಿಹರ ನದಿ ಗೌರವ ಬರಬೇಕು ಅನ್ನೋದು ಕೂಡ ಬಹಳ ಚಿಂತನೆ ನಡೆದಿದೆ.
ಹ್ಞೂ ಹ್ಞೂ
ಈಗ ಹರಿಹರ ತುಂಗಭದ್ರಾ ನದಿ ಎದುರಿನಲ್ಲಿ ಒಂದು ಮಂಟಪ ಆಗಿದೆ, ಅದು ತುಂಗಭದ್ರಾ ಮಂಟಪ ಆಗಬೇಕು.
ಹ್ಞೂ
ಅಲ್ಲಿ ಕೂಡ ಅದನ್ನ ತುಂಗ ಮನ್ ತುಂಗ ಮಂ- ಮಂಟಪ ಅಂತ ಮಾಡ್ಲಿಕ್ಕೆ ಹೋಗಿ ಹೋಗ್ತಾ ಇದ್ದಾರೆ.
ಏ ಯಾರು ನೋಡಲ್ಲಿ ಬಾಯ್ ಮಾಡು. ಹಾಂ ಹ್ಞೂ
ಹಂಗಾಗಿ ನೀವು ಕೂಡ ಯಾಕೆ ಇದನ್ನ ತುಂಗಾರತಿ ಬದಲಾಗಿ ತುಂಗಭದ್ರಾ ಆರತಿ ಅನ್ನೋದನ್ನೇ ಮುಂದುವರಿಸಬಾರ್ದು?
ಹ್ಞೂ
ನಿರಂತರ ಹರಿಯುವಂತ ನಾವು ನದಿಯನ್ನ ಕೈ ಬಿಟ್ರೆ, ಈ ಮಳೆಗಾಲದಲ್ಲಿ ಮಾತ್ರ ಹರಿಯುವಂತ ನದಿಗೆ ನಾವು ಆದ್ಯತೆ ಕೊಟ್ರೆ ಅದು ಎಲ್ಲೋ ಒಂದು ರೀತಿ ಭದ್ರೆ ಮರ್ತಾ, ಭದ್ರೇನೆ ಮರ್ತಂಗೆ ನಾವು.
ಹ್ಞೂ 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 ಇಲ್ಲ, ನಾವು ಈಗ ತಾವು ಹೇಳಿರುವಂಥ ಈಗ ಇತ್ತಿತ್ತಲಾಗ ವಾಸ್ತವಿಕ ಭಾಳಷ್ಟು ಜನ ಫೋನ್ನಲ್ಲಿ ಕೂಡ ನಮ್ಗೆ ಸಂಪರ್ಕ ಮಾಡಿದ್ದಾರೆ. ಭಾಳ ಜನ ಅಪರೇ ತಾವು ತುಂಗಾರತಿಯನ್ನು ಯಾಕೆ ಇಲ್ಲಿ ತುಂಗ ಮತ್ತು ಭದ್ರಾ ನದಿ ಹರಿದು ಬರ್ತಾ ಇದ್ದಾವೆ, ಎರಡೂ ನದಿ ಬರ್ತಾ ಇರೋದ್ರಿಂದ ಇವು ಇವಕ್ಕೆ ಜೀವನಾಡಿ ಅಂತ ಕರೀತಾರೆ. ಇದು ಆತ್ಮ ಮತ್ತು ಶರೀರ ಇದ್ದಂಗೆ, ಶರೀರ ಬಿಟ್ಟು ಆತ್ಮ ಇರಲ್ಲ, ಆತ್ಮ ಬಿಟ್ಟು ಶರೀರ ಇರಲ್ಲ. ಹಾಗೆ ತುಂಗೆ ಮತ್ತು ಭದ್ರೆ ಎರಡೂ ಹರಿದು ಬರ್ತಾ ಇದ್ದಾವೆ. ನಾವು ಬರೀ ನೀವು ತುಂಗಾರತಿಯನ್ನೇ ಯಾಕೆ ಮಾಡ್ತೀರ ಅನ್ನುವಂಥದ್ದನ್ನು ಭಾಳಷ್ಟು ಜನ ನಮ್ಮ ಮಠದ ಹಿತೈಷಿಗಳು ಕೂಡ ಕೇ ಭಾಳ ಜನ ಕೇಳಿದ್ದಾರೆ. ನೀವು ತುಂಗಾರತಿ ಬದಲಾಗಿ ತುಂಗಭದ್ರಾರತಿ ಮಾಡಿದ್ರೆ ಉತ್ತಮ ಆಗ್ತದೆ ಅನ್ನುವಂಥದ್ದನ್ನು ಅದನ್ನು ನಾವು ಕೂಡ ಪ್ರೀತಿಯಿಂದ ಅದನ್ನು ಮೊನ್ನೆ ದಿನ ಸ್ವೀಕಾರ ಮಾಡಿದ್ವಿ. ತಾವು ಅದನ್ನು ಅಧಿಕೃತ ಮಾಡಿದ್ದಿಲ್ಲ. ಯಾರೇ ಫೋನ್ಯಾಗ ಇದ್ರು ಕೂಡ ನಾವು ಅಧಿಕೃತ ಮಾಡೋಂಗಿಲ್ಲ. ಮಠಕ್ಕೆ ಬರೀಪ ಅಂತಿದ್ದು ಮಠಕ್ಕೆ ಯಾರೂ ಬಂದಿಲ್ಲ. ಆದರೆ ಫೋನಲ್ಲಿ ಕೆಲವರು ಕೇಳೋದ್ರಿಂದ ಅದನ್ನು ಅಧಿಕೃತ ಮಾಡಿಲ್ಲ. ಈಗೇನು ತಾವು ಅಧಿಕೃತವಾಗಿ ಏನು ನೀವು ನೀವು ಹೇಳಿದಿರಿ, ನಿಮ್ಮೆಲ್ಲರ ಉದ್ದೇಶ ನನ್ನ ಉದ್ದೇಶ ಆಗಿದೆ. ನಿಮ್ಮಂಗನೇ ನಾನು ನೀವೆಲ್ಲರೂ ಇಲ್ಲೊಬ್ಬರು ಈ ಈ ಮಠದ ನಾನು ಹೆಂಗೆ ನಿಷ್ಠಾವಂತ ಭಕ್ತನಾಗಿದ್ದೀನಿ, ತಾವು ಎಲ್ಲರೂ ಕೂಡ ಈ ನನ್ನಷ್ಟೇ ಭಾಳ ಪರಮ ಪಾವಿತ್ರ್ಯತೆಯನ್ನು ಹೊಂದಿ ಈ ಈ ಮಠದನ್ನು ಶ್ರೇಯಸ್ಸನ್ನು ತಾವೆಲ್ಲ ಬಯಸಿದ್ರಿ. ಹಂಗಾಗಿ ನಾವು ಮೊನ್ನೆ ದಿನ ಭಾಳಷ್ಟು ಜನ ಹೇಳೋದ್ರಿಂದ ಇಲ್ಲಿ ತುಂಗಾರತಿ ನಾವು ಗಂಗಾ ಸ್ನಾನ ತುಂಗಾಪಾನ ಅಂತ ಕಾನ್ಸೆಪ್ಟ್ ಇತ್ತಲ್ಲ, ಆ ಕಾನ್ಸೆಪ್ಟನ್ನು ಉದ್ದೇಶ ಇಟ್ಕೊಂಡು ನಾವು ಅಲ್ಲಿ ಗಂಗಾ ಸ್ನಾನ ಮಾಡ್ತಾರ, ಇಲ್ಲಿ ತುಂಗಾಪಾನ ಮಾಡ್ತಾರ ಅನ್ನೋ ಉದ್ದೇಶಕ್ಕೆ ಸರಳತೆ ಸರಳ ರೂಪಕವಾಗಿ ಅದು ಜನರಿಗೆ ತಲುಪಲಿ ಅನ್ನುವಂಥ ಉದ್ದೇಶದಿಂದ ನಾವು ಮಾಡಿದ್ವಿ. ಆದ್ರೆ ಅನುಭವಿಗಳು, ಕೆಲವು ಸಾಹಿತಿಗಳು, ಕೆಲವರು ಚಿಂತಕರಿದ್ದಾರೆ, ಅವರೆಲ್ಲರೂ ಇಲ್ಲ ತುಂಗಭದ್ರಾರತಿ ಮಾಡಿದ್ರೇ ನಿಮ್ಮ ಮಠಕ್ಕೆ ಭಾಳ ಶ್ರೇಯಸ್ಸು ಬರ್ತದೆ, ಒಂದನ್ನು ಬಿಟ್ಟು ಒಂದು ಮಾಡೋದು ಅಷ್ಟೊಂದು ಶ್ರೇಯಸ್ಸು ಆಗಲ್ಲ, ಪರೆ ಸ್ವಲ್ಪ ನೋಡ್ರಿ ವಿಚಾರ ಮಾಡಿ ಅಂತ ಹೇಳಿದ್ದನ್ನು ನಾವು ಮಾಡ್ಕೊಂಡಿದ್ವಿ. ತಾವೆಲ್ಲರೂ ಅದಕ್ಕೆಲ್ಲ ತುಂಗಭದ್ರಾರತಿಗೆ ಇಲ್ಲ ನೀವು ಮುಂದಿನ ವರ್ಷ ತುಂಗಭದ್ರಾರತಿನೇ ಮಾಡ್ಬೇಕಂತ ನೀವೆಲ್ಲರೂ ಹೇಳಿದ್ರೆ, ನೀವು ಹೋದ ವರ್ಷ ಪ್ರತಿ ವರ್ಷ ಪತ್ರಕರ್ತರು ಏನು ಸಲಹೆ ಕೊಡ್ಕೊಂಡ್ ಬಂದಿದ್ರಿ, ನಾನು ಅದನ್ನು ಸ್ವೀಕಾರ ಮಾಡ್ಕೊತ ಬಂದಿದ್ದೀನಿ. ಅದಕ್ಕೆ ತಾವು ಅದು ತುಂಗಭದ್ರಾರತಿ ಮಾಡ್ಬೇಕಂತ ನಾವು ಹೋದ ವರ್ಷ ನಮ್ಮ ಗೌಡ್ರು ಹೇಳ್ದಂಗೆ ನಾವು ಇಲ್ಲಿ ಉಕ್ಕಡಗಾತ್ರಿಯಲ್ಲಿ ಪ್ರತಿ ವರ್ಷ ಅಂತ ಪ್ರತಿದಿನ ಆರತಿ ಮಾಡ್ಬೇಕಂತ ಸಂಕಲ್ಪ ಇಟ್ಕೊಂಡಿದ್ವಿ. ಆ ಕಮಿಟಿಯವರು ಬಂದು ಇಲ್ಲಿ ಭಕ್ತಿ ಬೆನ್ನ ಸಲ್ಲಿಸಿದ್ದಾರೆ. ಆ ಕರ್ಬಸಜ್ಜನಷ್ಟೇ ನಿಮ್ಮ ಮಠನ ಮುಂದೊಂದು ದಿನ ದೊಡ್ಡ ಕ್ಷೇತ್ರ ಆಗಿ ಬೆಳೀತದೆ, ಕರ್ಬಸಜ್ಜನಷ್ಟೇ ನಿಮ್ಮಲ್ಲಿ ಮಹಿಮೆ ಇದೆ ಅಂತ ನಮಗೆ ಸಂಪರ್ಕ ಇದ್ದಿಲ್ಲ ಉಕ್ಕಡಗಾತ್ರಿ ಕ್ಷೇತ್ರದ ಕಮಿಟಿಯವರು. ಅವರೆಲ್ಲರೂ ಕೂಡ ಬಂದು ನಮ್ಮಲ್ಲಿ ಭಕ್ತಿಯಿಂದ ಬೆನ್ನ ಹಾಕ್ಕೊಂಡು ಎಲ್ಲ ನಿಮ್ಮಲ್ಲಿಂದನೇ ಅಲ್ಲಿ ತುಂಗಭದ್ರಾರತಿ ಚಾಲನೆ ಆಗ್ಬೇಕು ಬರ್ಬೇಕಂತ ತಿಳ್ಕೊಂಡು ಹೇಳಿದಾಗ ನಾವು ಅಲ್ಲಿ ತುಂಗಾರತಿ ಮಾಡಪ್ಪ ತುಂಗಭದ್ರಾರತಿ ಮಾಡೋಣ ಅಂತ ತಿಳ್ಕೊಂಡು ಹೇಳಿ ಅಲ್ಲಿ ತುಂಗಭದ್ರಾರತಿಗೆ ನಾವು ಕಳೆದ ತಿಂಗಳಲ್ಲಿ ತ ಚಾಲನೆ ಕೊಟ್ಟಿದ್ದೀವಿ. ಮತ್ತು ಇಲ್ಲಿ ಇಲ್ಲಿನೂ ಕೂಡ ಮುಂದಿನ ವರ್ಷ ಈ ಐತಿಹಾಸಿಕ ತುಂಗಾರತಿ ಅನ್ನುವಂಥ ತುಂಗಭದ್ರಾ ಆರತಿಯಾಗಿ ನೀವೆಲ್ಲ ಪತ್ರಕರ್ತ ಸಲಹೆ ಮೇರೆಗೆ ನಾವು ಆರತಿಯನ್ನು ಪ್ರಾರಂಭ ಮಾಡ್ತೀವಿ.
ಆ ವಿಶ್ವಾಸದಿಂದನೇ ಗುರುಜಿ ಈ ಈ ನಮ್ಮ ಗಡಿ ಭಾಗದಲ್ಲಿ, ಹರಿಹರ ತಾಲೂಕು ಗಡಿ ಭಾಗದಲ್ಲಿ ಎಲ್ಲೇ ಆರತಿ ನಡೆದ್ರು, ಯಾರೇ ಯಾವುದೇ ಮಠಾಧೀಶರು ಬಂದು ಆರತಿ ಮಾಡಿದ್ರು ಅದು ತುಂಗಭದ್ರಾ ಆರತಿಯಾಗೇ ಇರಬೇಕು. ಅದು ಪುಣ್ಯಕೋಟಿ ಮಠದನ್ನೇ ಸ್ಟಾರ್ಟ್ ಆಯ್ತು ಅನ್ನಂಗಿರ್ಬೇಕು.
ಹಾಂ,
ಖಂಡಿತ.
ಮುಂದೊಂದು ದಿನ ಯಾರೋ ಬಂದು ಆ ಮಠ ಮತ್ತೆ ಅವ್ರು ತುಂಗಭದ್ರಾ ಆರತಿ ಅಂತ ಚಾಲನೆ ಮಾಡಿದ್ರೆ ಬರೀ ತುಂಗಾ ಆರತಿಯಾಗಿ ಉಳಿಯುತ್ತೆ,
ಹ್ಮ್
ಹಿಂಗ
ಹಾಂ
ತುಂಗಭದ್ರಾ ಆರತಿಯಾಗಿ ಅಲ್ಲಿ ಹೆಚ್ಚು ಬಿಂಬಿತಗೊಳ್ಳುತ್ತೆ.
ಹಾಂ
ಆ ನದಿಯ ಮೂಲ ಹೆಸರನ್ನ ಉಳಿಸುವಂತ ಕೆಲಸ ಈ ಆರತಿ ಮೂಲಕ ಉಳ್ಕೊಂಡು ಹೋಗ್ಲಿ, ಅದು
ಇಲ್ಲಿಂದಲೇ ಇಲ್ಲಿಂದಲೇ ಆಗಲಿ,
ಖಂಡಿತ
ಇಬ್ಬಾಗಿಸುವ ಕೆಲಸ ಆಗೋದು ಬೇಡ ಅಂತ ನಮ್ಮ ಸಲಹೆ.
ಖಂಡಿತ ಇದನ್ನು ನಾವು ಸ್ವೀಕಾರ ಮಾಡ್ತೇವೆ.
ಪ್ರಾರಂಭ ಆಗಿರೋದು ಈ ಮಠದಿಂದಾನೇ, ಅಧಿಕೃತವಾಗಿ ಚಾಲನೆ ಕೊಡೋದು ತುಂಗಭದ್ರಾ ಆರತಿ ಅಂತಾನೆ ಈ
ಹಾಂ ಹಾಂ
ಇದೇ ಮಠದಿಂದನೇ ಆಗಲಿ.
ಮಠದಿಂದಾನೇ ಚಾಲು ಆಗ್ಲಿ,
ಹ್ಞೂ,
ಖಂಡಿತ.
ಪ್ರಾರಂಭ ಆಗ್ಲಿ ಅಂತ.
ಯಾಕಂದ್ರೆ ಈ ಕಾನ್ಸೆಪ್ಟ್ ಹೊಸ ಕಾನ್ಸೆಪ್ಟ್ ತಂದಿರೋದೇ ನೀವು, ನಿಮ್ಮಿಂದಲೇ ತುಂಗಭದ್ರಾ ಆರತಿ ಆರಂಭ ಆದ್ರೆ ಅದಕ್ಕೊಂದು
ಹಾಂ
ದಕ್ಷ ದಕ್ಷಿಣ ಭಾರತ
ಅರ್ಥ ಇರುತ್ತೆ.
ಹಾಂ
ದಕ್ಷಿಣ ಭಾರತ ತಂದಿರೋದು.
ಇನ್ನೊಬ್ರು ಯಾರೋ ಬಂದು ಅದನ್ನ ಮತ್ತೆ ತುಂಗಭದ್ರಾ ಆರತಿ ಅಂತ ಮಾಡಿದಾಗ ಅದಕ್ಕೆ ಹೆಚ್ಚು ಅದು ಅಲ್ಲಿ ಏನಾಗುತ್ತೆ, ತುಂಗ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ.
ಹ್ಞೂ
ನಮ್ಮ ರಾಣೆಬೆನ್ನೂರು ತಾಲೂಕಿನವ್ರಿಗೆ ಆಗಲಿ, ನಮ್ಮ ಹರಿಹರ ತಾಲೂಕಿನವ್ರಿಗೆ ಆಗಲಿ, ಶಿವಮೊಗ್ಗ ಡಿಸ್ಟ್ರಿಕ್ನವ್ರಿಗೆ, ದಾವಣಗೆರೆ ಡಿಸ್ಟ್ರಿಕ್ನವ್ರಿಗೂ ಆಲ್ಮೋಸ್ಟ್ ಗೊತ್ತಿದೆ.
ಹ್ಞೂ ಹ್ಞೂ
ತುಂಗ ಮಳೆಗಾಲಕ್ಕೆ ಮಾತ್ರ ಸೀಮಿತ ತುಂಗ, ಅದು ಶಿವಮೊಗ್ಗ ಡಿಸ್ಟಿಕ್ಕಿಗೆ ಅಲ್ಲಿ ಡ್ಯಾಮ್ ಇದೆ, ಅಲ್ಲಿ ಅವ್ರಿಗೆ ಸೀಮಿತ ಆಗ್ತಾರೆ.
ಹ್ಞೂ
ಒಂದೂವರೆ ಬಿತ್ತಾರೆ, ಹಾಂ, ಒಂದೂವರೆ
ಆದರೆ ಭದ್ರೆ
ಹ್ಞೂ
ಬಿತ್ತಾರೆ, ಒಂದೂವರೆ.
ನಮ್ಮ ಜೀವನಾಡಿ, ನಾವು ನಾವು ಪೂಜೆ ಮಾಡ್ಬೇಕಾಗಿರ್ತಕ್ಕಂಥದ್ದು.
ಹ್ಞೂ
ಹಂಗಾಗಿ ಅದಕ್ಕೆ ಹೆಚ್ಚು ನಾವು ಸ್ವಲ್ಪ ಏನು ಬಿಡೋದು ಬಲ್ಲ, ಜೊತೆಗೆ ಕರ್ಕೊಂಡು ಎರಡನ್ನೂ ಆರತಿ ಮಾಡೋದು ಒಳ್ಳೆಯದು.
ನೀವು ಪತ್ರಿಕೆಯಲ್ಲಿ ಸ್ಪಷ್ಟವಾಗಿ ಬಿಡೋದೆಲ್ಲ ತುಂಗಾರತಿ ಆಗ್ತಾ ಇತ್ತು. ನಾವು ಸಲಹೆ ಕೊಟ್ಟಿರೋದ್ರಿಂದ ಸ್ವಾಮೀಜಿಯವ್ರದ್ದು ಮಾಡೋದು ಇಲ್ಲಿ ಪ್ರತಿ ವರ್ಷ ಈ ವರ್ಷ ತುಂಗಾರತಿ ಆಗ್ತದೆ, ಮುಂದಿನ ವರ್ಷದಿಂದ ಅಥವಾ ಈ ವರ್ಷ ತುಂಗಭದ್ರದ ಚಾಲನೆ ಈಗ ಇನ್ನೂ ಆರತಿ ಆಗಿಲ್ಲ.
ಈ ವರ್ಷದನ್ನ ತುಂಗಭದ್ರಾ ಚಾಲನೆ ಕೊಟ್ಟು.
ಈ ವರ್ಷನೇ ನಾವು ಬೋರ್ಡ ಹಾಕ್ಬಿಡ್ತೇವೆ ತುಂಗಭದ್ರಾ ಆರತಿ ಅಂತ ಬ್ಯಾನರ್ ತುಂಗಾರತಿಯಾಗಿ ಆಗಿದ್ದಾವೆ. ಅದನ್ನು ಈ ವರ್ಷ ನಾವು ತುಂಗಭದ್ರಾ ಆರತಿಯಾಗಿ ಬ್ಯಾನರನ್ನು ಬದಲಿ ಮಾಡ್ಕೊಂಡು ಈಗ ಪತ್ರಿಕೆ ಬಂದ್ಬಿಟ್ಟಿದ್ದಾವೆ, ನಾವು ಬ್ಯಾನರಲ್ಲಿ ತುಂಗಭದ್ರಾ ಆರತಿಯಾಗಿ ಅದನ್ನು ಆರತಿ ಪ್ರಾರಂಭ ಮಾಡ್ತೀವಿ.
ಆಮೇಲೆ ಗುರುಜಿ ನಮ್ದು ಇನ್ನೊಂದು ಸಲಹೆ ಇದೆ, ನೀವೇನು ಈ ಕಾರ್ಯಕ್ರಮ ಮಾಡ್ತಿರಲ್ಲ, ಜಲ ಸಂರಕ್ಷಣೆ ಬಗ್ಗೆ ತಜ್ಞಗಳು ತಜ್ಞರಿದ್ದಾರೆ.
ಹ್ಮ್
ಹೇ ನೀರನ್ನ ಹೇಗೆ ಉಳಿಕೆ ಉಳಿಕೆ ಮಾಡಬೇಕು ಮತ್ತು ಅದನ್ನ ಹೇಗೆ ಸಂರಕ್ಷಣೆ ಮಾಡ್ಬೇಕು ಅನ್ನೋ ಒಂದ ಒಂದು ಒಬ್ಬರನ್ನ ಒಂದು ಅವ್ರಿಗೆ ಅವಕಾಶ ಮಾಡಿಕೊಡಿ, ಉಪನ್ಯಾಸವನ್ನು ಇಡಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ ಅರ್ಥ ಬರ್ಬೇಕಂದ್ರೆ ನಾವು ಜಲದ ಬಗ್ಗೆ ಮೂಲವನ್ನ ತಿಳ್ಕೊಳ್ಳುವಂತ ಕೆಲಸ ಆಗ್ಬೇಕು, ಅದನ್ನ ಸಂರಕ್ಷಣೆ ಮಾಡೋ ಅಂತ ಆಗ್ಬೇಕು.
ಹ್ಮ್ ಹ್ಮ್
ಅದರ ಆಮೇಲೆ ಏನೀಗ ನದಿಯನ್ನ ಅಗೆದು ತಿಂತಕ್ಕಂಥ ಧಾವಂತರಿದ್ದಾರೆ, ಅದನ್ನ ತಡೆಗಟ್ಟಲಿಕ್ಕೆ ಯಾವ ಕ್ರಮಗಳನ್ನು ತಗೋಬೇಕು ಅನ್ನೋದು ಕೂಡ ಒಂದು ನದಿಯ ಒಡಲನ್ನ ಬಗದ ಮುಗಿಸಿಬಿಟ್ಟು ಬಿಡುವಂತ ಒಂದು ಬೆಳವಣಿಗೆಗಳು ಇತ್ತೀಚೆಗೆ ನಾವು ನೋಡ್ತಾ ಇದ್ದೇವೆ.
ಹ್ಮ್ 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 ಹೌದು.
ಇದು ನಮ್ಮ ರಾಜ್ಯ ಅಂತಲ್ಲ, ನಾನು ಇತ್ತೀಚೆಗೆ ಉತ್ತರ ಪ್ರದೇಶ ಭಾಗ ಹೋದ್ರೆ ಗಂಗಾ ನದಿನೂ ಬಿಟ್ಟಿಲ್ಲ, ಅಲ್ಲೂ ಕೂಡ ಇದೇ ನಿರಂತರ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಏನು ಜನರಲ್ಲಿ ಒಂದು ಆ ತಜ್ಞರು ಇರ್ತಾರೆ, ಅಂತರ್ ಕರೆಸಿ ಒಂದು ಉಪನ್ಯಾಸ ಕೊಡುವಂತ ಕೆಲಸ ಆಗ್ಲಿ ಅಂತ.
ಹ್ಮ್ ಏನಾಗ್ತದೆ, ತುಂಗಾರತಿ ಕಾರ್ಯಕ್ರಮದಲ್ಲಿ ತಾವು ವೇದಿಕೆ ಗಮನಿಸ್ತಾ ಇದ್ರೆ ಐದು ವರ್ಷಗಳಿಂದ ಕಂಟ್ರೋಲ್ ಸಿಗ್ತಾ ಇಲ್ಲ. ಅಂದ್ರೆ ಸಮಯ ನಾವು ಕಾರ್ಯಕ್ರಮ ಏಳು ಗಂಟೆಗೆ ಪ್ರಾರಂಭ ಮಾಡ್ಬಿಡ್ತೇವೆ. ಈಗ ನಮ್ಮಲ್ಲಿ ಸಿಟಿ ಇರೋದ್ರಿಂದ ಹಳ್ಳಿಗಳೆಲ್ಲಾದರೆ ಸ್ವಲ್ಪ ಸಮಯ ಕಾಸಿ ಸಿಗ್ತದೆ, ಜನ ಕೂತ್ಕೊ ತಾಳ್ಮೆಯಿಂದ ಕೂತ್ಕೊಂಡ್ಬಿಡ್ತಾರೆ. ನಮ್ಮಲ್ಲಿ ಒಂಬತ್ತು ಗಂಟೆ ಅಂದ್ರೆ ಜನ ನಮ್ಮ ಕಂಟ್ರೋಲ್ ಸಿ ನಮಗೆ ಸಮಯ ಸಿಗೋದೇ ಎರಡು ತಾಸು.
ಏಳರಿಂದ ಇಲ್ಲಿ ಒಂಬತ್ತು ಗಂಟೆ ಮಟ್ಟ ಅವಕಾಶ. ನಮ್ಮ ಕಾರ್ಯಕ್ರಮ ಶುರು ಆಗೋದು ಏಳರ ಮೇಲೆ ಶುರು ಆಗ್ಬಿಡುತ್ತೆ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಆ ವ್ಯವಸ್ಥೆಗೆ ಬಂದು ನಿಂತ್ಕೊಂಡ್ಬಿಡ್ತದೆ. ಒಂಬತ್ತು ಗಂಟೆಗಂದ್ರೆ ಹೆಚ್ಚು ಕಮ್ಮಿ ಅರ್ಧ ಜನ ಎದ್ದು ಬಿಡ್ತಾರೆ ವೇದಿಕೆಯಿಂದ. ಆರತಿ ಆಯ್ತು ಅಂದ್ರೆ ಇಲ್ಲಿ ಜನ ಬರೋರು ಯಾರೂ ಭಾಷಣ ಕೇಳಕ್ಕೆ ಬರಲ್ಲ. ಜಗತ್ತು ಇಲ್ಲಿ ಯಾರೂ ಮೂಮೆಂಟ್ ಅಂದ್ರೆ ಆರತಿ, ತುಂಗಾರತಿ ಅಷ್ಟೇ ಕಾನ್ಸೆಪ್ಟ್ ಇಟ್ಕೊಂಡೇ ತೊಂಬತ್ತು ಪರ್ಸೆಂಟು ಜಗದ್ಗುರುಗಳು ಬರ್ತಾರ ಅಂತ ಬರೋದು ಕಡಿಮೆ ಇದೆ. ಇಲ್ಲಿ ಯಾರೋ ದೊಡ್ಡ ದೊಡ್ಡವ್ರು ಬರ್ತಾರಂತ ಬರುವಂಥ ತುಂಬ ಕಡಿಮೆ. ಎಲ್ಲರೂ ಆರತಿ ನೋಡಿದ್ರ ಅಂದ್ರೆ ಮುಗಿತಪ್ಪ ನಮ್ದಂತ ಪ್ರಸಾದ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಆ ಆರತಿದಂಗೆ ನಮ್ಮ ಮಠಕ್ಕೆ ಬಂದಾಗ ನಾವು ಇಷ್ಟು ದೇವ್ರುಗಳನ್ನ ಇಟ್ಟಿದೆ ಮಠ ತುಂಬಾನು, ಎಲ್ಲಿ ನೋಡೋದು ದೇವ್ರು ಇಟ್ಟೇವಿ. ಒಬ್ಬರು ದೇವ್ರಿಗೂ ಕೈ ಮುಗಿಯಂಗಿಲ್ಲ. ಅಪ್ಪರ ಹತ್ರ ಬಂದು ಕೂತೋ ಪುಣ್ಯಕೋಟೆ ಅಜ್ಜಾರ್ ನಾವು ಅಲ್ಲೇ ನಮ್ಮ ಹತ್ರನೇ ಕೂತ್ಕೋಬೇಕು. ನಾವು ಮುದ್ದಾಮಿ ಹೇಳ್ಬೇಕು, ಹತ್ತು ನಿಮಿಷ ಹೋಗಿ ದೇವ್ರ ಕೈ ಮುಗಿ ಬ ಬರೀಪ್ಪ ಅಂತ ಹೇಳ್ತೇವೆ. ಈಗ ಇತ್ತಿತ್ತಲ ಭಕ್ತರು ಹೆಂಗೆ ಎಷ್ಟು ಬುದ್ಧಿವಂತರ ಯಾರಂದ್ರೆ ದೇವ್ರಿಗೆ ಹೋಗಿ ನಮ್ಮ ಹತ್ರ ಬಂದ್ಬಿಡ್ತಾರೆ ಅಂದ್ರೆ ಅಜ್ಜಾರಲ್ಲಿ ಕಳಿಸ್ಕೊಡ್ತಾರೆ ಅಂತ ಹೇಳಿ. ನಮ್ಮ ಮಠದಲ್ಲಿ ಬೇರೆ ಬೇರೆ ಮಠಗಳಲ್ಲಿ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ನಮ್ಮ ಭಕ್ತರು ಹೆಂಗದಾರ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ. ಅಪ್ಪಾರು ಏನು ಹೇಳ್ತಾರೆ ಅದೇನಪ್ಪ, ಇಲ್ಲಿ ನಾವೊಂದು ನಿಂಬೆನ ಕೊಡಲ್ಲ, ಒಂದು ತಾಯ್ತಾ ಕೊಡಲ್ಲ, ಜ್ಯೋತಿಷ್ಯ ಹೇಳಂಗಿಲ್ಲ, ಯಾರಿಗೇನು ಭಗವಂತ ದೊಡ್ಡೇರಿ ಅಪ್ಪಾರ ಅದಾರಪ್ಪ ಗಂಗಾಧರ ಅಜ್ಜಿದಾನ ಅಂತ ಇದನ್ನ ಹೇಳ್ತೇವಿ. ಅದನ್ನ ಮಾತ್ರ ನಂಬ್ಕೊಂಡು ನಮ್ಮ ಮಠಕ್ಕೆ ಬರ್ತಾರೆ. ನೀವು ಬೇರೆ ಬೇರೆ ನೋಡ್ತೀರಿ, ಒಂದೊಂದು ದೇವ್ರು ಇಟ್ಕೊಂಡು ಒಂದೊಂದು ವ್ಯವಸ್ಥೆ ಮಾಡ್ಕೊ, ಒಂದೇನೋ ಒಂದು ವ್ಯವಸ್ಥೆ ಅದ್ರ ಮೇಲೆ ಇಟ್ಕೊಂಡು ಬಂದ್ಬಿಟ್ಟಿರ್ತಾರೆ. ಇಲ್ಲಿ ಯಾರು ಶನಿನಿಲ್ಲ, ರಾಹುನಿಲ್ಲ, ಕೇತು ಇಲ್ಲ, ಇಲ್ಲಿ ಇಲ್ಲಿ ಗುರು ಒಬ್ಬನೇ ಶ್ರೇಷ್ಠ ಹಂಗೆ ಬಂದ್ಬಿಟ್ಟದೆ. ಆಮೇಲೆ ಮಠದ ತಮಗೆಲ್ಲ ಗೊತ್ತಿರೋಂಗೆ ನಮ್ಮ ಮಠದ ಒಂದು ವಿಸ್ಮಯ ಏನಂದ್ರೆ, ಮಠದ ಜಾತ್ರೆ ಮಾಡ್ತೇವೆ ಅಂತ ಒಂದು ರೂಪಾಯಿ ಪಟ್ಟಿ ಎತ್ತಂಗಿಲ್ಲ. ನಾವೆಷ್ಟು ಆನಂದವಾಗಿ ಕೂತ್ಕೊಂಡೇವಿ ಇವತ್ತೆಲ್ಲ. ಭಾಳ ಜನ ನೀವೆಲ್ಲ ಪತ್ರಕರ್ತರು ಕೂಡ ಗೊತ್ತಾಗ ವರ್ಷ ನಮಗೆ ಸಹಕಾರ ಮಾಡ್ತಿದ್ರಿ. ಈಗ ಕುತ್ಕೊಂಡಲ್ಲಿ ಐದಾರು ಜನ ಇದ್ರಿ. ನಾವು ಹೇಳಿಲಿ ಹೇಳದೇ ಇದ್ರು ಕೂಡ ನಮಗೆ ನೀವು ಸಹಕಾರ ಮಾಡ್ತೀರಿ. ಕಾರ್ಯಕ್ರಮ ಭಾಳ ನನಗೆ ಯಾವುದು ಆತಂಕ ಇಲ್ಲ ನಡೀತಾ ಇದೆ. ನಾವು ಬಿಲ್ಡಿಂಗ್ ಕಟ್ಬೇಕಾದ್ರೆ ಎಲ್ಲೇ ಒಂದು ರೂಪಾಯಿ ಕೇಳಲ್ಲ, ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಹಿಂಗಾಗಿ ನಾವು ಏನಾಗ್ಬಿಟ್ಟಿದ್ದಾನೆ ಅಂತಂದ್ರೆ ಭಗವಂತನ ಎಲ್ಲ ಮಾಡ್ತಿದ್ದಾನೆ, ನಾನೊಬ್ಬ ನೆಪ ಮಾತ್ರಕ್ಕೆ ಒಬ್ಬ ನಿಷ್ಠಾವಂತ ಸೇವಕ ಅನ್ನುವಂಥ ಭಾವನೆಯಲ್ಲಿ ಹೊಂಟ್ಬಿಟ್ಟಿದೆ. ಹಿಂಗಾಗಿ ಇಲ್ಲಿ ಅಲ್ಲಿ ಉಪನ್ಯಾಸ ಮಾಡಿದ್ರೆ ಉಪನ್ಯಾಸಕರೇ ಮಾಡ್ತಾರೆ. ಬೇರೆ ಬೇರೆ ವೇದಿಕೆಗಳಲ್ಲಿ ಅವ್ರು ನಲ್ವತ್ತು ನಿಮಿಷ ಮಾತಾಡೋ ರೂಢಿ ರೂಢಿ ಇರ್ತದೆ. ಉಪನ್ಯಾಸ ಅಂದ್ರೆ ನಲ್ವತ್ತು ನಿಮಿಷ ಅಂತ ಅವ್ರಿಗೊಂದು ಫಿಕ್ಸ್ ಇರ್ತದೆ. ಆ ವೇದಿಕೆ ಮೇಲೆ ತಂದು ನಿಲ್ಸಿದ್ವು ಅಂದ್ರೆ ಇಲ್ಲಿ ಉಪನ್ಯಾಸ ಕೇಳಾರಿಲ್ರಿ, ಕೇಳುವ ಮೈಂಡ್ನಾರು ಯಾರು ಇಲ್ಲಿ ಬರಂಗಿಲ್ಲ. ಹಿಂಗಾಗಿ ನಾವು ಉಪನ್ಯಾಸಗಳನ್ನು ಅಂದ್ರೆ ಮಾಡಲ್ಲ. ಜೊತೆಗೆ ನಾವು ಎರಡೂ ತಾಲೂಕು ಸಂಬಂಧಪಡ್ತಾ ಇದೆ, ಎರಡೂ ಜಿಲ್ಲೆನೂ ನಮ್ಗೆ ಸಂಬಂಧಪಡ್ತಾ ಇದೆ, ಸಂಬಂಧ ಇದೆ. ಈ ಪುಣ್ಯಕೋಟಿ ಮಠಕ್ಕೆ ಎರಡೂ ಜಿಲ್ಲೆಯ ಜನಪ್ರತಿನಿಧಿಗಳ, ಎರಡೂ ತಾಲೂಕಿನ ಪತ್ರಕರ್ತರ ಎಲ್ಲ ಒಟ್ಟೆ ಅಧಿಕಾರಿಗಳು ಎರಡೂ ಸಂಪರ್ಕ ಇದೆ. ಪುಣ್ಯಕೋಟಿ ಅಂದ್ರೆ ನಮಗೆ ಭಾಳ ಬೇಕಾದ್ದು ಅನ್ನುವಂಥ ಭಾವ ಇರೋದ್ರ ಎರಡನ್ನೂ ನಾವು ವೇದಿಕೆಯಲ್ಲಿ ಕರೆದ್ರಿಂದ ಆ ಶಾಸಕರಿಗೆ ಮಾತಾಡ್ಲಿಕ್ಕೆ ಕೊಡಬೇಕು, ಇಲ್ಲಿ ಶಾಸಕ ಕೊಡಬೇಕು. ಎರಡೂ ಬರೋದ್ರಿಂದ ವೇದಿಕೆಯಲ್ಲಿ ಸ್ವಲ್ಪ ಮಾತಾಡಲಿಕ್ಕೆ ಹೋದ ಸಲ ನಮ್ಮ ಶಾಸಕರಿಗೆ ಮಾತಾಡ್ಲಿಕ್ಕೆ ಅವಕಾಶ ಆಗಲಿಲ್ಲ. ಅವ್ರೇನೋ ಮಠದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಹೇಳ್ಕೊಂಡು ಹೇಳ್ಬೇಕು ಹೇಳ್ಕೊಳ್ಬೇಕಂತ ಅನ್ಕೊಂಡಿದ್ರು. ಮೊನ್ನೆ ನಮ್ಮ ಶಾಸಕರಂದ್ರು, ನಾನೇನೋ ಹೋದ ಸಲ ಘೋಷಣೆ ಮಾಡ್ಬೇಕಂದೆ ಬುದ್ಧಿ, ನನಗೆ ವೇದಿಕೆಯಲ್ಲಿ ಅವಕಾಶ ಇಲ್ಲಲ್ಲ, ಹಿಂಗಾಗಿ ಒಂದು ವರ್ಷ ನಿಮ್ದು ಅಭಿವೃದ್ಧಿ ಮು ಕುಂಠಿತ ಆಯಿತು ಅಂತಂದರು. ನಾವೊಂದೆಲ್ಲ ಆಗೋದ ಭಗವಂತನ ಇಚ್ಛೆ ಪ್ರಕಾರ, ನೀನು ಹೇಳಿದ್ರೆ ಆಗಲ್ಲಪ್ಪ, ನಾವು ಹೇಳಿದ್ರೆ ಇಲ್ಲೊಂದು ಏನೋ ಒಂದು ಶಕ್ತಿ ಇದೆ, ನಾವು ಅಂದ್ಕೊಂಡಿದ್ದು ಏನೂ ಆಗಲ್ಲಪ್ಪ ಇಲ್ಲಿ ಅಂತ ತಿಳ್ಕೊಂಡು ಹೇಳಿದ್ವಿ. ಹಾಗೆ ಮತ್ತು ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಆಗಲ್ಲ. ಹಂಗಾಗಿ ನಾವು ಮುಂದಿನ ವರ್ಷದಿಂದ ಇದನ್ನು ಮೂರು ದಿನಕ್ಕೆ ಒಂದಿನ ಧರ್ಮಪೀಠದ ಗುರುಗಳನ್ನ, ಒಂದಿನ ಸಮಾಜ ಗುರುಪೀಠ ಗುರು ಗುರುಗಳನ್ನ ಕರಿಬೇಕು ಅಂದ್ಕೊಂಡೆವು. ಎರಡು ಒಂದಿನ ಎರಡು ದಿನ ಕಾರ್ಯಕ್ರಮ ಆಗ್ಬೇಕು. ಒಂದಿನ ನಾವು ದೊಡ್ಡೇರಿ ಪರಂಪರೆಯಲ್ಲಿ ಇದ್ರೋದ್ರಿಂದ, ದೊಡ್ಡೇರಿ ಗುರುಗಳು ನಮಗೆ ಆಶೀರ್ವಾದ ಮಾಡೋದ್ರಿಂದ ಒಂದಿನ ಸಾಧು ಸಂತನ ಕರೆಸ್ಬೇಕು ಅನ್ಕೊಂಡಿದ್ವಿ. ಇಲ್ಲಿ ಮೂರು ಈ ಈ ಭಾವೈಕ್ಯತೆ ಮಠ ಆಗಿ ಇದೊಂದು ಬೆಳಿಬೇಕು, ಮೂರು ದಿನ ಆರತಿ ಆಗ್ಬೇಕು ಅನ್ಕೊಂಡು. ಈಗ ಜಾತ್ರಾ ಮಹೋತ್ಸವ ಅಂತ ಮೂರು ದಿನ ಎರಡು ದಿನ ಮಾಡ್ತಿರ್ತಾರೆ, ಹಂಗೆ ನಾವು ಮೂರು ದಿನನೂ ಆರತಿ ಮಾಡ್ಬೇಕು ಅನ್ಕೊಂಡಿವಿ. ಆ ಸಂದರ್ಭದಲ್ಲಿ ಒಂದಿನ ಸಾಧು ಸಂತರನ್ನ, ಈ ನಾಡಿನಲ್ಲಿ ಭಾಳ ಜನ ಸಾಧು ಸಂತರಿರ್ತಾರೆ, ಅವ್ರನ್ನ ಕರೆಸಿ ಆರತಿ ಮಾಡುವಂಥ ಒಂದಿನ ಸಮಾಜ ಗುರುಪೀಠಗಳು ಒಂದಿನ. ಅವಾಗ ತಾವು ಹೇಳ್ದಂಗೆ ಅದನ್ನು ನಾವು ಸ್ವೀಕಾರ ಮಾಡಿ ಉಪನ್ಯಾಸಕ್ಕೆ ಪ್ರತಿದಿನನೂ ಅದಕ್ಕೊಂದು ಅವಕಾಶಕ್ಕೆ ನಾವು ಇದು ಮಾಡ್ತೀವಿ.
ನಿಮ್ಗೆ ಎಲ್ಲ ಶಾಖಾ ಮಠಗಳಲ್ಲಿ ಅಲ್ಲಿ ಎಲ್ಲ ಮಠಗಳಲ್ಲಾಗಲಿ ಶಾಲೆಗಳನ್ನ ಪ್ರಾರಂಭ ಮಾಡೋದ್ರಿಂದ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಸಿಗ್ತಾ ಇದೆ, ಮಠಗಳು ಅಭಿವೃದ್ಧಿ ಆಗ್ತದೆ.
ಹಾಂ ಹ್ಞೂ
ಅಂದ್ರೆ ಪುಣ್ಯಕೋಟಿ ಮಠ ಎಲ್ಲಾ ಸಮುದಾಯದವರಿಗೆ ಭಕ್ತರಿಗೆ ಅನುಕೂಲ ಆಗ್ತಾ ಇದೆ. ಆದ್ರೆ ಶಾಲೆ ಪ್ರಾರಂಭ ಮಾಡ್ತಾರಿಂದ ಮಠ ಅಭಿವೃದ್ಧಿ ಮತ್ತು ಆ, ವಿದ್ಯಾಭ್ಯಾಸ ಕೊಡೋದ್ರಲ್ಲಿ ಒಂದು ಏನಾದ್ರೂ ಸಾಧನೆ ಆಗುತ್ತಾ ಅಥವಾ ಮುಂದಿನ ಹೆಜ್ಜೆ ಇಡ್ತೀರಾ?
ಇಲ್ಲ, ಈ ಸದ್ಯ ನೀವೆಲ್ಲ ಮೂಲ ಇದ್ದವ್ರು. ಇದು ಇದು ಚರಂಡಿ ಇರುವಂಥ ನೀರು ಅಂತ ಏಳೆಂಟು ಸಾವಿರ ಟ್ರಿಪ್ ಮಣ್ಣು ಹಾಕೋದ್ರೊಳಗೆ ನಾವು ಸುಸ್ತಾಗ್ಬಿಟ್ಟಿದ್ದೇವೆ. ಈಗೂ ಮಣ್ಣ ತುಂಗಾರತಿ ಬಂತಂದ್ರೆ ತುಂಗಾರತಿ ನೆಪದಲ್ಲಿ ನಾವು ಅಭಿವೃದ್ಧಿ ಮಾಡ್ತೀವಿ. ತುಂಗಾರತಿ ಅನ್ನೋದ್ರ ಜೊತೆಗೆ ಅದೊಂದು ಅಭಿವೃದ್ಧಿನೇ ಆಗ್ಬೇಕು, ತುಂಗಾರತಿ ಆಗ್ಬೇಕಂತೇಳಿ ವರ್ಷ ನಾಲ್ಕೈದು ನೂರು ಟ್ರಿಪ್ ಮಣ್ಣು ಹಾಕೊಂಡು ನಾವು ಲೆವೆಲ್ ಮಾಡ್ಕೊಂತಿರ್ತೀವಿ. ಹಿಂಗಾಗಿ ಇಲ್ಲಿ ಮಕ್ಕಳು ಸಾಕಿದ್ವಿ ಅಂದ್ರೆ ಅದ್ರ ಭಾಳ ಜವಾಬ್ದಾರಿ ಇರ್ತದೆ. ನಾವೊಂದು ಆಕಳ ಸಾಕು ಪುಣ್ಯಕೋಟಿ ಅಂತ ಹೆಸರು ಹಿಡ್ಕೊಂಡು ಒಂದು ನಾಲ್ಕು ಆಕಳ ಸಾಕಿದ್ರೆ ಇಲ್ಲಿ ಹುಲ್ಲಿರಲ್ಲ. ಒಂದನ್ನು ಯಾರೋ ಒಬ್ಬ ವ್ಯಕ್ತಿ ನಾವು ರಕ್ಷಣೆ ತಮ್ಮನ್ನು ಪಾಠಶಾಲೆ ಮಾಡಿದ ಮೇಲೆ, ಸ್ಕೂಲ್ ಮಾಡಿದ ಮೇಲೆ ಅದರದೇ ಆದ ಕೆಲವು ರೀತಿ ನೀತಿಗಳಿರ್ತಾವೆ. ಹಿಂಗಾಗಿ ನಾವು ಮೊದಲಿಂದನೂ ತಪಸ್ಸಿನ ರೂಟ್ನಲ್ಲೇ ಬಂದು ಆಧ್ಯಾತ್ಮಿಕವಾಗಿ ಬಂದೋದ್ರಿಂದ ನಮಗೆ ಶಿಕ್ಷಣದ ಬಗ್ಗೆ ಒಲವು ಕಡಿಮೆ ಇದೆ. ಒಬ್ಬ ಸನ್ಯಾಸಿ ಅಂದ್ರೆ ನಮ್ಮದು ಶಾಲೆ ಕಾಲೇಜ್ ಮಾಡಲಿಕ್ಕೆ ಸರ್ಕಾರಗಳಿದ್ದಾವೆ ಅಥವಾ ಇದ್ದಂಥವ್ರು ಅದು ಮಾಡ್ತಿರ್ತಾರೆ. ಈಗ ನಾವು ಸ್ಕೂಲು ಕಾಲೇಜ್ ಮಾಡಿದ್ರೆ ನಮ್ಮ ಆಧ್ಯಾತ್ಮ, ನಾನು ಗವ್ಯಾಗ ಕುತ್ಕೊಳ್ಳೋನು ಕಣ್ಣು ಮುಚ್ಕೊಂಡು, ನಾನು ಯಾವಾಗ ತಲೆ ಬಂತಪ್ಪ ಅಂದ್ರೆ ಒಳಗೆ ನೂರ ಎಂಟು ದಿವಸ ಒಂದು ವರ್ಷ ಕುತ್ಕೊಂಡೆ ಅಂತಂದರೆ ಇಲ್ಲಿ ಶಾಲೆಗಳು ಬೇರೆ ಬೇರೆ ತರನಾಗಿ ಹೋಗ್ಬಿಡ್ತಾವೆ. ಹಿಂಗಾಗಿ ಆಡಳಿತವಾಗಿರ್ತಕ್ಕಂಥ ಹಿಡಿತ ನನ್ನ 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 ತಲೆಯಲ್ಲಿಲ್ಲ. ಆಮೇಲೆ ಅದು ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಮುಂದಿನ ದಿನಗಳಲ್ಲಿ ಸ್ವಲ್ಪ ಗುರುಕುಲ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡ್ವಿ. ಈಗ ಹೆಂಗೆ ಪುಟ್ಟ ಗದಗಿನ ಪುಟ್ಟಯ್ಯಜ್ಜನ ಆಶ್ರಮದಲ್ಲಿ ಅಂಧ ಅನಾಥರು, ಇವತ್ತು ಒಬ್ಬ ಪುಟ್ಟಯ್ಯಜ್ಜ ಹುಟ್ಟಿದ್ದಕ್ಕೆ ಇವತ್ತು ಅಂಧ ಅನಾಥರ ಕೈ ಭಿಕ್ಷಾ ಪಾತ್ರೆಗಳಿದ್ದು, ಎಲ್ಲ ಎಲ್ಲಿ ಕಣ್ಣಿಲ್ಲ ಅವರು ಕೈಯಲ್ಲಿ ಭಿಕ್ಷೆ ಪಾತ್ರೆಗಳಿದ್ದು, ಇವತ್ತು ಪುಟ್ಟಯ್ಯಜ್ಜ ಹುಟ್ಟಿದ್ದಕ್ಕೆ ಅವರು ಭಿಕ್ಷುಕರ ಕೈ, ಅವರು ಕಣ್ಣಿಲ್ಲವ್ರ ಕೈ ಅಕ್ಷಯ ಪಾತ್ರೆ ಕೊಟ್ಟರು. ಎಷ್ಟು ಜನ ಮಕ್ಕಳು ಇವತ್ತು ಹಾಡು ಹೇಳ್ತಾ ಇದ್ದಾರೆ, ಇವತ್ತು ದೊಡ್ಡ ದೊಡ್ಡ ಉನ್ನತ ಮಟ್ಟದಲ್ಲಿ ಬೆಳೀತಾರೆ. ಹಿಂಗಾಗಿ ಇದೊಂದು ಸಂಗೀತ ಪಾಠಶಾಲೆ ಆಗಬೇಕು. ಆಮೇಲೆ ಇಲ್ಲಿ ವೇದ, ಸಂಸ್ಕೃತ, ಜ್ಯೋತಿಷ್ ಕಲಿಯುವಂಥ ಮಕ್ಕಳಿಗೆ, ತಬಲಾ ಕಲಿಯುವಂಥ ಮಕ್ಕಳಿಗೆ ಅದು ಧಾರ್ಮಿಕ ಭಾವನೆ ಹಿನ್ನೆಲೆ ಉಳ್ಳಂಥ ಒಂದು ಪಾಠಶಾಲೆ ಮಾಡ್ಬೇಕನ್ನುವಂಥ ಉದ್ದೇಶ ಇಟ್ಕೊಂಡಿವಿ. ಅದಕ್ಕೆ ನಿಮ್ಮ ಭಾಗದವರು ಶಶಿಕುಮಾರ್ ಮೇರೋಡೆಯವರವರು ಬಹಳ ಪೂರ್ವಕವಾಗಿ ಅದೇನೇ ಬಂದರೂ ನಾನು ಅದಕ್ಕೆ ಸಹಕಾರ ಮಾಡ್ತಂದೆ. ಅಲ್ಲಿ ಬರುವಂಥ ಅವ್ರ ಖರ್ಚು ವೆಚ್ಚ, ಶಿಕ್ಷಕರ ಖರ್ಚು ವೆಚ್ಚ ನಾನೇ ಕೊಡ್ತೇನೆ, ಏನೇ ಬಂದರೂ ಕೂಡ ನಾನು ನಿಮ್ಮ ಜೊತೆಗಿರ್ತೇನೆ ಅಂತ ನಮಗೆ ಅವರು ಧೈರ್ಯ ತುಂಬಿದ್ದಾರೆ. ಯಾಕಂದರೆ ನಮ್ಮ ಮಠದಲ್ಲಿ ಆಸ್ತಿ ಇಲ್ಲ. ಇವತ್ತು ಹತ್ತು ಜನ ಬಂದಾರಂದ್ರೆ ನಾವು ಯೋಚನೆ ಮಾಡಿ ಪ್ರಸಾದ ಮಾಡೋ ಪಂದ ಸಂದರ್ಭಗಳಿದೆ. ಯಾಕಂದ್ರೆ ಎಲ್ಲಿ ಬಾಯಿ ಬಿಟ್ಟ ಕೇಳಲ್ಲ. ಆರ್ಥಿಕತೆ ಇದ್ದರೆ ಏನಾದರೂ ಸಾಧ, ಆರ್ಥಿಕತೆ ಇಲ್ಲ ಅಂದರೆ ಭಾಳ ಕಷ್ಟ. ಹಿಂಗಾಗಿ ಮುಂದಿನ ದಿನಗಳಲ್ಲಿ ತಾವೇನು ಸಂಸ್ಥೆ ಬಗ್ಗೆ ಶಿಕ್ಷಣ ಅಂತ ಏನು ಪದ ಬಳಸಿದ್ರಲ್ಲ, ಅದನ್ನು ಧಾರ್ಮಿಕ ಶಿಕ್ಷಣ ಗುರುಕುಲ ಮಾದರಿಯಲ್ಲಿ ಸಂಸ್ಕಾರ ಕೊಡುವಂಥದ್ದಕ್ಕೆ ನಾವು ಮುನ್ನಡೆ ಬರ್ತೀವಿ.
Nakshatra TV local news, ಇದು ನಿಮ್ಮದೇ ಧ್ವನಿ.